ಪಟದ ಮೇಲೆ ಮತ್ತೆ ಮತ್ತೆ ಮೂಡುತ್ತಲಿದೆ ನನ್ನ ಸಚಿವ ಭಾವಚಿತ್ರ. ಮುತ್ತಿನಂತ ನಿನ್ನ ಎರಡೂ ಮಕ್ಕಳನ್ನು ತನ್ನ ಕೈಗೆ ಕೊಟ್ಟು ಇವಲೋಕ ತೆರೆದು ಹೋದೆ. ಕಾಂತ, ಭಾರತ ಆರ ನಾರಿಯರ ಹಿರಿಯ ಆಸೆಯಂತೆ ಮುತ್ತೈದೆ ಸಾವನ್ನು ಪಡೆದ ನೀನೇ ಧನ್ಯವತಿ. ಆದರೆ ರನ್ನರಂತೆ ಇರುವ ನಿನ್ನ ಎರಡೂ ಮಕ್ಕಳನ್ನು ಸಲಹುವುದು ನನಗೀಗ ಬಂದು ಒದಗಿದೆ.
ಯಾಕಪ್ಪ, ಏನಾಯ್ತಪ್ಪ?
ನನಗೇನೂ ಆಗಿಲ್ಲ ಬಿಡು ಅಮ್ಮ, ನನಗೇನೂ ಆಗಿಲ್ಲ ಬಿಡು ಅಮ್ಮ.
ಅಪ್ಪ, ನಿಮಗೆ ಸಾಕಷ್ಟು ವಿಶ್ರಾಂತಿ ಬೇಕು ಅಂತ ಡಾಕ್ಟರ್ ಹೇಳಿದ್ದನ್ನ ನೀವು ಇಷ್ಟು ಬೇಗ ಮರೆತು ಬಿಟ್ರ ಅಪ್ಪ? ಸ್ವಲ್ಪ ಹೊತ್ತು ಮಲಗಿ ವಿಶ್ರಾಂತಿನ ಪಡೆಬಾರ್ದೇನಪ್ಪ?
ನನಗೆ ಏಕಮ್ಮ ಇಂದು ವಿಶ್ರಾಂತಿ? ಡಾಕ್ಟರ್ ಏನೇ ಹೇಳಿದರು ನಾನಂತೂ ಈ ಬೇನೆಯಿಂದ ಉಳಿಯುವುದು ಭರವಸೆ ತೋರುತ್ತಿಲ್ಲ.
ಅಪ್ಪ, ಇದೇನಪ್ಪ ನೀವು ಈ ರೀತಿ ಮಾತನಾಡಿದ್ರೆ ಹೇಗೆ? ನಮ್ಮ ಹೆತ್ತಮ್ಮ ತೀರಿ ಹೋದಾಗಿನಿಂದ ನೀವು ನಮ್ಮನ್ನ ಸಾಕಿ ಸಲಹಿದ್ದೀರಾ. ಅಷ್ಟೇ ಅಲ್ಲಪ್ಪ, ಕಷ್ಟ ನಷ್ಟಗಳನ್ನ ಅನುಭವಿಸಿದ್ದೀರಾ. ನಿಮ್ಮನ್ನ ಕಳೆದುಕೊಂಡು ನಾವು ಬದುಕಿರ್ತೀವಿ ಅಂತ ನೀವು ಭಾವಿಸ್ಕೊಂಡಿದ್ದೀರಪ್ಪ?
ಮಗು, ಹಾಗೆಲ್ಲ ಮಾತನಾಡಬಾರದಮ್ಮ. ಕಷ್ಟ ಸುಖಗಳೆಂಬ ನೂಲನ್ನು ಸೇರಿಸಿ ಹಣೆದು ಹಾಸಿಗೆ ಬಂಧನದ ಹಾಸಿಗೆ ಮೇಲೆ ಕುಳಿತು ಮಾನವನ ಬದುಕು ಶಾಶ್ವತ ಅಲ್ಲ ನೋಡಮ್ಮ. ಆ ಕಾಳನ್ನು ಕರೆದು ಬಂದ ಕ್ಷಣ ಎಲ್ಲರನ್ನೂ ಹಾಸಿಗೆಯಿಂದ ತೊರೆದು ಹೋಗಲೇಬೇಕು.
ಅಪ್ಪ, ಇವತ್ತು ನೀವು ಆಡ್ತಾ ಇರೋ ಈ ನಿಮ್ಮ ಒಂದೊಂದು ನುಡಿಗಳು ನನ್ನನ್ನ ಧೃತಿಗೆಡಿಸ್ತಾ ಇದೆಯಪ್ಪ. ಅಷ್ಟೇ ಅಲ್ಲ, ನೀವಂದಂತ ಆ ದುರ್ತನ ಪ್ರಸಂಗ ಈ ನಮ್ಮ ಬಾಳಿನಲ್ಲಿ ಬರ್ದೇ ಇರ್ಲಿ ಅಂತ ಈಗ ತಾನೇ ಆ ಸಂಗಮೇಶ್ವರ ಅಜ್ಜನಿಗೆ ನಾನು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದೇನೆ ಅಪ್ಪ.
ಮಗು ಶೀಲವತಿ, ಆ ಸಿದ್ದರಾಮೇಶ್ವರನ ಪೂಜೆಯ ಸಲ್ಲಿಸಿದ ನಂತರ ನಿನಗೊಂದು ಮಾತು ಕೇಳುತ್ತೇನೆ, ನಡೆಸಿ ಕೊಡುತ್ತೇನಮ್ಮ.
ಇದೇನಪ್ಪ, ನಿನ್ನ ಮಾತಿಗೆ ವಿರೋಧವಾಗಿ ನಾನು ಯಾವತ್ತಾದ್ರೂ ನಡೆದುಕೊಂಡಿದ್ದೀನಪ್ಪ?
ಅದೇನಿಲ್ಲ ಬಿಡಮ್ಮ, ಯಾಕೋ ನನ್ನ ಮನ ಕೇಳಬೇಕಾಯ್ತು, ಕೇಳಿದ ಅಷ್ಟೇ.
ಸರಿಯಪ್ಪ, ಅದೇನು ಅಂತ ನಿರ್ಭಯವಾಗಿ ಕೇಳಿ, ನಾನು ಅದನ್ನ ಖಂಡಿತ ನಡೆಸ್ಕೊಡ್ತೀನಿ ಅಪ್ಪ.
ಹಾಗಂತ ನನಗೆ ವಚನ ಕೊಡುವಮ್ಮ, ಹಾಗಂತ ನನಗೆ ವಚನ ಕೊಡುವಮ್ಮ.
ಅಪ್ಪ, ಅಣುವಿನಲ್ಲಿ ಅನಂತತೆ ಅಡಗಿದಂತೆ ಹೆತ್ತ ತಂದೆ ತಾಯಿಗಳ ಪಾದದಲ್ಲಿ ಕೈಲಾಸವೇ ತುಂಬಿರುತ್ತೆ ಅಂತ ಬಲ್ಲವರು ಹೇಳ್ತಾರೆ ಅಪ್ಪ. ಅಂತ ನಿಮ್ಮ ಪಾದವನ್ನ ಮುಟ್ಟಿ ಹೇಳ್ತಾ ಇದ್ದೀನಿ, ನಿಮ್ಮ ಮಾತನ್ನ ನಾನು ಖಂಡಿತ ನಡೆಸ್ಕೊಡ್ತೀನಿ.
ಸಂತೋಷ ಸಂತೋಷವಮ್ಮ, ಸಂತೋಷ.
ಸರಿಯಪ್ಪ, ಈಗಲಾದ್ರೂ ನಿಮ್ಮ ಮನದ ಆಸೆ ಏನು ಅಂತ ನನ್ನ ಮುಂದೆ ಹೇಳಿ.
ಹೇಳುತ್ತೇನಮ್ಮ ಶೀಲವತಿ, ಹೇಳುತ್ತೇನೆ. ನೋಡಮ್ಮ ಶೀಲವತಿ, ನನ್ನ ಮಗ ರಾಜೇಂದ್ರನು ಚೆನ್ನಾಗಿ ಓದಿಸಿ ಅವನನ್ನು ಯಾವಾಗಲೂ ಒಂದು ದೊಡ್ಡ ನೌಕರಿಗೆ ಸೇರಿಸಿ ಭಾರ ನಿನ್ನದು.
ಆಗ್ಲಿ ಅಪ್ಪ, ನಿಮ್ಮ ಇಷ್ಟದಂತೆ ಆಗ್ಲಿ. ನನಗಾದ್ರೂ ಅವನನ್ನು ಬಿಟ್ರೆ ಬೇರೆ ಯಾರಿದ್ದಾರೆ ಹೇಳಿ? ಇನ್ನು ಮುಂದೆ ನಾನವನ ಅಕ್ಕನಾಗದೆ ಅವನ ಹೆತ್ತಮ್ಮನಾಗಿ ನಡೆದುಕೊಳ್ತೀನಿ. ಈ ನಿಮ್ಮ ಆಶಾ ಜ್ಯೋತಿಯನ್ನ ಖಂಡಿತ ಬೆಳಗುವಂತೆ ಮಾಡ್ತೀನಿ ಅಪ್ಪ. ಹಾಗಂತ ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ ಅಪ್ಪ.
ಅದು ಬೆಳೆದು ನಿಂತ ನಿನ್ನ ತಲೆಯ ಮೇಲೆ ನಾಲ್ಕು ಅಕ್ಷತನ ಹಾಕಿ ಹಾಡಿ ಹಾಡಿ ಹರಿಸಬೇಕಾದ ಈ ನನ್ನ ತಂದೆ ನಿನಗೊಂದು ಭಾರ ಹೊರಿಸುತ್ತೇನೆ. ಅದನ್ನು ನನ್ನನ್ನು ಕ್ಷಮಿಸಿ ಬಿಡಮ್ಮ.
ಮಾಮ, ಇದೇಕೆ ಮಾಮ ನಿಮ್ಮ ಕಣ್ಣಲ್ಲಿ ನೀರು?
ಅದು ಏನಿಲ್ಲ ಬಿಡು ಸೋಮು,
ಯಾಕಕ್ಕ ಇಬ್ಬರು ಸೇರಿ ಅಳುತ್ತಿರುವರಲ್ಲ?
ಅದು ಏನಿಲ್ಲ ಬಿಡು ಸೋಮು. ಅಂದಾಗೆ ಇಷ್ಟೇಕೆ ಲೇಟ ಮಾಡಿ ಬಂದಿದೆ ಸೋಮು.
ಮಾಮ, ರಾಜೇಂದ್ರ ರಿಸಲ್ಟವನ್ನು ತಿಳಿದೆಂದು ನಿನ್ನೆ ತಮಗೆ ಹೇಳಿಲ್ಲವೇ?
ಹಾಗಂತ ಅದು ಏನಾಯ್ತು ರಾಜೇಂದ್ರ ಬಗ್ಗೆ ಸೋಮು?
ನಾನು ಫಸ್ಟ್ ಕ್ಲಾಸ್ನಲ್ಲಿಯೇ ಪಾಸ್ ಆಗಿದ್ದೇನಪ್ಪ.
ಹೌದು ಮಾಮ, ಅವನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಕ್ಕಾಗಿ ಅವನ ಸ್ನೇಹಿತರಿಗೆಲ್ಲ ಪೇಡಿ ಹಂಚಿ ಬರ್ಲಿಕ್ಕೆ ಎಷ್ಟೊತ್ತಾಯ್ತು ನೋಡು ಮಾಮ.
ನಿನಗೂ ಸ್ವೀಟ್ ತಂದಿರುವೆ, ತೆಗೆದುಕೊಳ್ಳಕ್ಕ. ಸ್ವಲ್ಪ ತರುವುದು ಲೇಟ್ ಆಯ್ತು ಅಷ್ಟೇ.
ನನಗೆ ಗೊತ್ತಿತ್ತಪ್ಪ, ಈ ನನ್ನ ತಮ್ಮ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗೇ ಆಗ್ತಾನೆ ಅಂತ ನನಗೆ ಚೆನ್ನಾಗಿನೇ ಗೊತ್ತಿತ್ತು.
ರಾಜೇಂದ್ರ, ಈ ನಿನ್ನ ಶ್ರೇಷ್ಠಿಗೆ ಈ ನಿನ್ನ ಮಾವನೇ ಕಾರಣಪ್ಪ ರಾಜೇಂದ್ರ.
ಮೊದಲೇ ಈ ದೇವಮೂರ್ತಿ ಪಾದಗಳಿಗೆ ವಂದಿಸು.
ಮಾಮ, ನನ್ನದೇನಿದೆ ಮಾಮ, ಜಗದ ಜನರಲ್ಲಿ ರೀತಿ ನೀತಿಯಂತೆ ತಂದೆ ತಾಯಿಯನ್ನು ಕಳೆದುಕೊಂಡು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಿ ತಿನ್ನುತ್ತಿರುತ್ತಿರುವ ಹಸುಳಿಯನ್ನು ತಂಗಿಯ ಮಗನಂದು ಒಂದೇ ಒಂದು ಅಭಿಮಾನಕ್ಕಾಗಿ ನನ್ನ ಈ ಮನೆಗೆ ಕರೆತಂದಿರುವಿರಿ. ಇಂಥ ಕಡು ಬಡತನದಲ್ಲಿ ಒಡಲ ಹುಟ್ಟಿದ ಮಕ್ಕಳಂತೆ ಸರಿ ತಿಳಿದು ನನ್ನ ಹೊಟ್ಟಿಗೆ ಹಿಡಿ ಅನ್ನ ಹಾಕಿ ಸಾಕಿ ಸಲುವಿ ದೊಡ್ಡವರಾಗಿ ಮಾಡಿದಿರಿ. ನಿಮ್ಮ ಉಪಕಾರವು ನಾನೆಂದೂ ಮರೆಯಲಾರೆ ಮಾಮ, ಮರೆಯಲಾರೆ.
ನನ್ನ ಕೈಯಲ್ಲಿ ಏನಿದೆ ಸೋಮು, ಎಲ್ಲನೂ ಆ ಸಿದ್ದರಾಮೇಶ್ವರನ ಲೀಲೆ.
ಇಲ್ಲ ಮಾಮ, ಇಲ್ಲ. ಜೇನು ತುಂಬಿದ ಬಟ್ಟಲನ್ನು ಮರಿದು ಮಾಡಿ ಬೀದಿಗೆ ಎಸೆಯುವಂತ ಹೀನ ಮನುಷ್ಯ ನಾನಲ್ಲ. ತಾವು ಮಾಡಿದ ಉಪಕಾರವು ನಾನೆಂದೂ ಮರೆಯಲಾರೆ. ನನ್ನ ಮೈಯಲ್ಲಿ ಒಂದು ಹನಿ ರಕ್ತ ಇರುವವರೆಗೂ ರಾಜೇಂದ್ರ ಓದಿಗಾಗಿ ಶ್ರಮ ಪಡುತ್ತೇನೆ. ತಮಗೆ ಕೊಟ್ಟ ಮಾತಿನಂತೆ ನನಗೆ ಏನೇ ಕಷ್ಟ ಬಂದ ಒದಗಿದರು ರಾಜೇಂದ್ರ ಓದವನ್ನು ಮುಂದುವರಿಸುತ್ತೇನೆಂದು ಆ ಸಿದ್ದರಾಮೇಶ್ವರ ಪಾದ ಸಾಕ್ಷಿಯಾಗಿ ಪ್ರಮಾಣ ಮಾಡಿ ಹೇಳುತ್ತೇನೆ ಮಾಮ, ಪ್ರಮಾಣ ಮಾಡಿ ಹೇಳುತ್ತೇನೆ.
ಸಾಕು ಸೋಮು, ಸಾಕು. ನನಗೆ ಅತಿ ಆನಂದವಾಯ್ತು ಸೋಮು. ರಾಜೇಂದ್ರ,
ಅಪ್ಪ.
ನಿನ್ನ ನೌಕರಿ ಆದ ಮೇಲೆ ಈ ನಿನ್ನ ಶೀಲವತಿ ನಿನ್ನ ಅಕ್ಕನ ಈ ಸೋಮು ಅದ್ದೂರಿಯಾಗಿ ಮದುವೆ ಮಾಡಿಕೊಡಬೇಕು ನೀ ಸೋಮುಗೆ.
ಆಗಲಿ ಅಪ್ಪ, ನನ್ನ ಓದಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ತಮ್ಮೆಲ್ಲರ ಆಸೆಯಂತೆ ನಾನು ಶ್ರಮಪಟ್ಟು ಓದಿ ತಮ್ಮೆಲ್ಲರ ಹೆಸರಿಗೆ ಕೀರ್ತಿ ತರುವೆ. ನಿಮ್ಮಿಚ್ಛೆಯಂತೆ ಅಕ್ಕ ಮತ್ತು ಮಾವನವರ ಮದುವೆ ಮಾಡುವ ಜವಾಬ್ದಾರಿ ನನಗೆ ಸೇರಿದ್ದಪ್ಪಾಜಿ.
ನನ್ನಲ್ಲಿ ಇರುವ ಎರಡೇ ಆಸೆ ಸೋಮು.
ಮಾಮ, ಹಲೋ, ಶೀಲವತಿ, ಬೇಗ ಹೋಗಿ ಒಂದು ಲೋಟ ನೀರು ತೆಗೆದುಕೊಂಡು ಬಾ.
ಮಾಮ, ನಾನು ಬೇಗ ಹೋಗಿ ಡಾಕ್ಟರನ್ನ ಕರೀತಾರಲೆ.
ನನಗೀಗ ಚಿರಶಾಂತಿ ಬೇಕು ರಾಜೇಂದ್ರ.
ಮಾಮ, ಸುಮ್ಮನೆ ಏನೇನು ಮಾತಾಡಿ ಆಯಾಸ ಮಾಡಿಕೊಳ್ಳಬೇಡಿ, ಸ್ವಲ್ಪ ಮಲಗಿ ವಿಶ್ರಾಂತಿ ತೆಗೆದುಕೊಳ್ಳಿ.
ರಾಜೇಂದ್ರ, ಶೀಲವತಿ, ಸೋಮು, ನೀವು ಚೆನ್ನಾಗಿರ್ರಿ.
ಮಾಮ.
ಅಪ್ಪ, ಇಂತಾಗುವುದೆಂದೇ ತಮ್ಮ ಅಂತಿಮ ಸಮಯದಲ್ಲಿ ತಮ್ಮ ಅಂತರಂಗದ ಆಸೆಯನ್ನು ತಿಳಿಸಿ ಹೊರಟು ಹೋದಿರ ಅಪ್ಪ. ನಮ್ಮನ್ನೆಲ್ಲ ಪರದೇಶಿಗಳನ್ನಾಗಿ ಮಾಡಿ ಮಾಮ.
ಸಹಿಸಿಕೋ ರಾಜೇಂದ್ರ, ಸಹಿಸಿಕೋ. ನಮ್ಮ ಹಿರಿಯರ ಪ್ರೀತಿ ಪ್ರೇಮವನ್ನು ನಾವೆಷ್ಟೇ ಪಡೆದು ಬಂದರು ಅಷ್ಟೇ ಅಪ್ಪ. ಶೀಲವತಿ,
ಬಾಬಾ, ಮಲ್ಲಿಗೆ ಬಳ್ಳಿ ಆಶ್ರಯನ ಕಳೆದುಕೊಂಡಿರೋ ಈ ಹೆಣ್ಣು ದುಃಖವನ್ನು ಪಡೆದು ಇನ್ನೇನು ಮಾಡಬೇಕು ಬಾಬಾ? ನಮ್ಮ ತಂದೆ ಈ ರೀತಿ ನಮ್ಮನ್ನ ಪರದೇಶಿಯಾಗಿ ಮಾಡಿ ಹೋಗ್ಬಾರ್ದಿತ್ತು ಬಾಬಾ.
ತಾಳ್ಮೆ ತಂದುಕೋ ಶೀಲವತಿ, ತಾಳ್ಮೆ ತಂದುಕೋ. ಹಿರಿಯಳಾದ ನೀನೇ ಕಣ್ಣೀರು ಹಾಕುತ್ತ ಕುಳಿತರೆ ಮಿಕ್ಕವರ ಪಾಡೇನು? ಆ ದೇವರನ್ನು ಯಾವದನ್ನು ಕೊಡುತ್ತಾನೋ ಅದನ್ನು ನಾವು ಧೈರ್ಯದಿಂದ ಸ್ವೀಕರಿಸಬೇಕಮ್ಮ, ಧೈರ್ಯದಿಂದ ಸ್ವೀಕರಿಸಬೇಕು.
ನಿಜ ಬಾಬಾ, ಸಾವನ್ನ ಮೊದಲೇ ಅರಿತಿರೋ ಜ್ಞಾನಿಯಂತೆ ಎಲ್ಲರಿಗೂ ಅವರವರ ಜವಾಬ್ದಾರಿಯನ್ನು ವಹಿಸಿರೋ ಈ ನನ್ನ ತಂದೆ ಸಾವನ್ನ ನಾನು ಹೇಗೆ ಮಾವ ಸಹಿಸ್ಕೊಳ್ಳಿ? ನಾನು ಹೇಗೆ
ಸೋಮು,
ಏನಾಯ್ತು ಸೋಮು?
ಬನ್ನಿ ಶ್ರೀಮಂತರೇ ಬನ್ನಿ. ನನ್ನ ಮಾವನವರ ಅಂತಿಮ ಯಾತ್ರೆಗೆ ತಾವು ಪಾಲ್ಗೊಳ್ಳ ಬಂದಿದ್ದೀರಾ?
ಅಯ್ಯೋ ಪಾಪ, ನಿಮಗೆಲ್ಲ ಈ ರೀತಿ ಮೋಸ ಮಾಡಬಾರದಿತ್ತು ಆ ದೇವರು. ನಿಮ್ಮ ಮಾವನ ಮೈಯಲ್ಲಿ ಹುಷಾರಿಲ್ಲ ನಿನ್ನೆ ನಾನು ಹೇಳಿದಾಗಲೇ ಗೊತ್ತಾಗಿತ್ತು. ಅದಕ್ಕೆ ಅದನ್ನು ಕಂಡು ಮಾತಾಡಿಸಿಕೊಂಡು ಹೋದರಾಯ್ತೆಂದು ಬಂದರೆ ಹೀಗಾಗಬೇಕೆ? ಸೋಮು, ಅವರಿಗೆಲ್ಲ ಸಮಾಧಾನ ಹೇಳೋದಂತಿತ್ತು, ನೀನೇ ದುಃಖಿಸಿ ಕುಳಿತಾರೆ ಹೇಗೋ?
ಹೇಗೆ ಸಮಾಧಾನ ಹೇಳಲಿ ಶ್ರೀಮಂತರೇ, ಏನೆಂದು ಸಮಾಧಾನ ಹೇಳಲಿ? ನಮ್ಮನ್ನೆಲ್ಲ ಸಾಕಿ ಸಲಹಿ ದೊಡ್ಡವರಾಗಿ ಮಾಡಿದ ನನ್ನ ಮಾವನವರ ಬಿಟ್ಟವಾದ ಮೇಲೆ ನಮಗ್ಯಾರು ಆಶ್ರಯದಾತರು ಈ ಜಗದಲ್ಲಿ?
ಯಾಕೆ ಸೋಮು, ನಿಮ್ಮನ್ನೆಲ್ಲ ನಾನು ಕೈ ಬಿಡುವರೆಂದು ಭಾವಿಸುವಿಯಾ? ಎಂದಿಗೂ ಸಾಧ್ಯವಿಲ್ಲ ಸೋಮು. ನಿಮ್ಮ ಮಾವನು ನಮ್ಮ ಮನೆಯಲ್ಲಿ ಸೇವಿಸಿ ನಾವೆಂದಿಗೂ ಬರೆಯುವುದಿಲ್ಲ. ತೆಗೆದುಕೋ ಸೋಮು ಈ ಹಣವನ್ನು. ಮೊದಲು ನಿಮ್ಮ ಮಾವನ ಅಂತಿಮ ಯಾತ್ರೆಯನ್ನು ವ್ಯವಸ್ಥೆ ಮಾಡು.
ಶ್ರೀಮಂತರೇ, ತಾವು ಇಷ್ಟೊಂದು ಹಣವೇ?
ಇಷ್ಟೊಂದು ಹಣವನ್ನು ಏಕೆ ಕೊಡುತ್ತಿರುವೆ ನೀವೇ? ನೋಡು ಸೋಮು, ನಿಮ್ಮ ಮಾವ ನಮ್ಮ ಮನೆತನಕ್ಕಾಗಿ ತನ್ನ ಜೀವನವೇ ಸೇವಿಸಿದ್ದಾನೆ. ಅಂತ ಸಮಾಜ ಅಂತ್ಯ ಸಂಸ್ಕಾರಕ್ಕೆ ನಾನು ಕೊಡುತ್ತಿರುವುದು ಅಲ್ಪ ಕಾಣಿಕೆ ಇದು. ಇದನ್ನು ನಿನ್ನ ಪಗಾರದಲ್ಲಿ ಸಹ ಮುರಿಯುವುದಿಲ್ಲ. ದಯವಿಟ್ಟು ಹಣವನ್ನು ಸ್ವೀಕರಿಸು, ನಿರಾಕರಿಸಬೇಡ. ನನ್ನ ಆಶಾ ಪೂರ್ಣಗೊಳಿಸು ಸೋಮು.
ಶ್ರೀಮಂತರೇ,
ಇದರಲ್ಲಿ ತೆಗೆದುಕೋ ಸೋಮು.
ಇಷ್ಟೊಂದು ಹಣವೇ ಶ್ರೀಮಂತರೇ? ಶ್ರೀಮಂತರೇ, ಶ್ರೀಮಂತರೇ,
ನಿಮ್ಮ ಉಪಕಾರವನ್ನು ನಾವು ಯಾವತ್ತೂ ಮರೆಯೋದಿಲ್ಲ ಶ್ರೀಮಂತ.
ಏನು ನಮ್ಮ ಸೇವೆ ಮಾಡುತ್ತಾ ಬಂದವರಿಗೆ ಸಂಕಷ್ಟ ಬಂದು ಒದಗಿದಾಗ ನಾವು ಸಹಾಯ ಮಾಡದೆ ಇನ್ನಾರು ಸಹಾಯ ಮಾಡಬೇಕು? ಹೋಗು, ನಿಮ್ಮಕ್ಕ ನನ್ನ ಸಮಾಧಾನ ಹೇಳು. ಸೋಮು, ನೀನು ನಾನು ಕಾಲೇಜರ ಕರೆ ತಂದು ಶವ ಸಂಸ್ಕಾರ ಏರ್ಪಾಡು ಮಾಡು.
ಶ್ರೀಮಂತರೇ,
ನಾನು ಮನೆಗೆ ಹೋಗಿ ಚಂದ್ರನ ಕರೆದುಕೊಂಡು ಬರುತ್ತೇನೆ.
ಆಯ್ತು ಶ್ರೀಮಂತರೇ.
ಹಾ, ನಿನ್ನ ಮಾವನ ದಿನ ಕರ್ಮ ಮುಗಿಯುವರೆಗೂ ನನ್ನಲ್ಲಿ ಕೆಲಸಕ್ಕೆ ಬರೋದು ಬೇಡ.
ಶ್ರೀಮಂತರೇ, ನಾನು ಕೆಲಸಕ್ಕೆ ಬರದೆ ಹೋದರೆ ಮಿಲ್ಲಿನ ಕಡೆ.
ಅದು ನಿನ್ನ ಚಿಂತೆ ನಿನಗ ಬೇಡ. ಅದಕ್ಕೆ ನಾನು ಬೇರೆ ವ್ಯವಸ್ಥೆ ಮಾಡಿಸುತ್ತೇನೆ.
ಆಯ್ತು ಶ್ರೀಮಂತರೇ, ಹಾಗೆ ಆಗಲಿ. ಶೀಲವತಿ, ಸಹಿಸಿಕೋ. ಶೀಲವತಿ, ಸಹಿಸಿಕೋ.
ಕೊನೆಯಾಯಿತೆ ವಿಧಿ ಲೇಖನ, ಕೊನೆಯಾಯಿತೆ ವಿಧಿ ಲೇಖನ, ಅರಿತೆ ನಾನು ಬಂದ, ನಾನು ಬಂದ ಕೊನೆಯಾಯಿತೆ.